Rajanna ಅವ್ರನ್ನ ದಿಢೀರ್ನೆ ಕಿತ್ತು ಬಿಸಾಕಿದ ನಂತರ ಮತ್ತಷ್ಟು ವಿಕೆಟ್ಗಳು siddaramaiah ಟೀಮಿಂದ ಉದುರುತ್ತವ ಬಿದೋಗ್ತವ ಅನ್ನೋ ಪ್ರಶ್ನೆಗಳು ಕಾಡ್ತಾ ಇದೆ. ಸಂಪುಟದಿಂದ siddaramaiah ಆಪ್ತರನ್ನೇ ಟಾರ್ಗೆಟ್ ಮಾಡ್ತಿದ್ಯಾ congress ಹೈಕಮಾಂಡ್ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. 14 ತಿಂಗಳ ಹಿಂದೆ ಬಿ ನಾಗೇಂದ್ರ ರಾಜೀನಾಮೆ ಕೊಡೋಂಗಾಗಿತ್ತು, ವಾಲ್ಮೀಕಿ ಹಗರಣದಲ್ಲಿ ತಲೆದಂಡ ಆಗಿತ್ತವತ್ತು. ಈಗ knrajanna ಸಂಪುಟದಿಂದ ವಜಾ. ವರ್ಷಕ್ಕೊಬ್ಬರಂತೆ, 2.5 ವರ್ಷ ಇನ್ನೂ ಆಗಲಿಲ್ಲ, 2 ವರ್ಷದಲ್ಲಿ ಇಬ್ಬರು ಮಂತ್ರಿಗಳು ಔಟು, ಅದು siddaramaiah ಆಪ್ತಾರೆ. ರಾಜಣ್ಣ ಬಳಿಕ ಮತ್ತಷ್ಟು ಸಚಿವರ ರಾಜೀನಾಮೆ ಪಡೆಯುತ್ತಾ ಹೈಕಮಾಂಡ್ ಅನ್ನೋದು. ಯಾಕಂದ್ರೆ ಈಗಾಗಲೇ ಶಾಸಕರ ದೂರಿನ ಆಧಾರದ ಮೇಲೆ, ದುಃಖ ದುಮ್ಮಾನದ ಆಧಾರದ ಮೇಲೆ ಸಚಿವರನ್ನ ಮೌಲ್ಯಮಾಪನ ಮಾಡೋರೆ. ಬಂದ್ರಪ್ಪ ಏನೇನು ಮಾಡಿದಿರಾ ನೀವು ಅಂತ ಕೇಳಿ ಸುರ್ಜೇವಾಲಾ ರಿಪೋರ್ಟ್ ಇಟ್ಕೊಂಡು ಕೂತೋ ಡೆಲ್ಲಿಲಿ. ಯಾರ್ಯಾರು ಕೆಲಸ ಮಾಡದೆ ಗಾಂಚಲಿ ಮಾಡ್ತಾರೆ siddaramaiah ಟೀಮಲ್ಲಿ, ಸಿದ್ದರಾಮಣ್ಣನೇ 5 ವರ್ಷ
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಇಳಿಬೇಕು DK KPCC ಅಧ್ಯಕ್ಷ ಸ್ಥಾನದಿಂದ ಅಂತಂದವರೆಲ್ಲ ಈಗ ನಮ್ದು ಯಾವತ್ತು ಹೋಗುತ್ತಪ್ಪ ಅಂತ. ಇನ್ನು ಸತೀಶ್ ಜಾರಕಿಹೊಳಿ ಅವರು ರಾಜಣ್ಣ ಅವರು ಕೂಡ ಚರ್ಚೆ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರ ಮನೆಗೆ ಹೋಗಿ ಕೂಡ ರಾಜಣ್ಣ ಸತೀಶ್ ಜಾರಕಿಹೊಳಿ ಎಲ್ಲ ಚರ್ಚೆ ಮಾಡಿದ್ದಾರೆ. ಒಂದಷ್ಟು ST ಸಮುದಾಯದ ಇಬ್ಬರು ನಾಯಕರು, ಸತೀಶ್ ಜಾರಕಿಹೊಳಿ ಕೂಡ ST ಸಮುದಾಯದ ನಾಯಕರು, ರಾಜಣ್ಣ ಕೂಡ ST ಸಮುದಾಯದ ನಾಯಕರು. ಈಗ ಹೈಕಮಾಂಡ್ ಒಂದಷ್ಟು ಆಪರೇಟ್ ಮಾಡ್ತಿದೆ ಅಂತ ಯಾರು ರಾಜ ಯಾರು ಬಿಡ್ತಾರ್ರಿ ಇವತ್ತು? ಗಂಡನ ಮಾತು ಹೆಂಡತಿ ಕೇಳಲ್ಲ, ಹೆಂಡತಿ ಮಾತು ಗಂಡನ್ ಕೇಳಲ್ಲ. ರಾಜಣ್ಣ ಅವ್ರನ್ನ ವಜಾ ಮಾಡುವಂತ ಉಳಿದ ಮಂತ್ರಿಗಳು ರಾಜೀನಾಮೆ ಕೊಡ್ತಾರ? ಕೊಡಲ್ಲ. ಕಿತ್ತು ಬಿಸಾಕಿದ್ರೆ ಮಾತ್ರ. ಸಿದ್ದರಾಮಯ್ಯನವ್ರನ್ನೇ ಕ್ಯಾಬಿನೆಟ್ ಇಂದ ಇಳಿಸಿದ್ರೆ ಅವ್ರ ಅಕ್ಕಪಕ್ಕ ನಾವು ಸಿದ್ದರಾಮಯ್ಯಂಗೆ ಜೈ ಅನ್ನೋರು ನೀವು ಕ್ಯಾಬಿನೆಟ್ ಇರ್ತೀರಾ ಸುಮ್ಮನಿರಿ ಅಂದ್ರೆ ಇದ್ಬಿಡ್ತಾರೆ. ಅಧಿಕಾರ ಮುಖ್ಯ. ಇವತ್ತು ಯಾರು ಯಾರನ್ನೂ ಫಾಲೋ ಮಾಡಲ್ಲ. DK Shivakumar ಅವರ ಮುಖ್ಯಮಂತ್ರಿ ಮಾಡಿಲ್ಲ ಅಂದ ತಕ್ಷಣ ಅವ್ರ ಅಕ್ಕಪಕ್ಕವ್ರ ರಾಜೀನಾಮೆ ಕೊಟ್ಟರಲ್ಲ ಶಾಸಕ ಸ್ಥಾನಕ್ಕೆ. ಸಿದ್ದರಾಮಯ್ಯನವ್ರ ಸನ್ನಿವೇಶ, ಎಲ್ಲರೂ ಸನ್ನಿವೇಶ ಅದೇ ಕತೆ ಇವತ್ತು Congress ಅಲ್ಲಿ. ಯಾಕೆಂದ್ರೆ ಸಂಪುಟ ಪುನರ್ರಚನೆ ಆಗುತ್ತೆ. 2.5 ವರ್ಷ ಆದ್ಮೇಲೆ ಮುಖ್ಯಮಂತ್ರಿ ಬದಲಾವಣೆಗೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಬಟ್ ಕ್ಯಾಬಿನೆಟ್ ರೀಶಫಲ್ಗೆ ಕ್ಷಣಗಣನೆ ಆರಂಭವಾಗಿದೆ. ಅದರ ಮುನ್ನುಡಿಯೇ ಶಾಸಕರ ಅಭಿಪ್ರಾಯದ ಮೇರೆಗೆ, ದೂರಿನ ಮೇರೆಗೆ ಸಚಿವರ ಮೌಲ್ಯಮಾಪನ ಮಾಡಲಾಗಿದೆ. ಸುರ್ಜೇವಾಲಾ ಅವರು ಏಕಾಂಗಿಯಾಗಿ ಕೂತ್ಕೊಂಡು ಕಮಾನ್ ಕಮಾನ್ ನೀವೇನೇನು ಮಾಡಿದರೆ ಹೇಳಿ, ನಿಮ್ಮ ಪ್ರಾಬ್ಲಮ್ ಹಿಂಗಿದೆ, ನಿಮ್ಮ ಮೇಲೆ ಕಂಪ್ಲೇಂಟ್ ಹಿಂಗಿದೆ ಅಂತ ಕೇಳಿ ವರದಿ ರೆಡಿ ಮಾಡ್ಕೊಂಡು ಹೋಗಿ ಕೂತವ್ರು ಡೆಲ್ಲಿಲಿ. 2.5 ವರ್ಷ ಆದ್ಮೇಲೆ ಕೂಡ ರಾಜಣ್ಣ ಅವ್ರನ್ನ ಕಳಿಸ್ಬೇಕಾಗಿತ್ತು. ಬಟ್ rahulgandhi ಅವ್ರಿಗೆ ಮುಖಭಂಗ ಆಯಿತು, rahulgandhi ಅವ್ರಿಗೆ ಅಪಮಾನ ಆಯಿತು, rahulgandhi ಹೋರಾಟಕ್ಕೆ ಹಿನ್ನಡೆ ಆಯಿತು because of Rajanna ಹೇಳಿಕೆ ಅನ್ನೋ ಕಾರಣಕ್ಕೆ ರಾಜಣ್ಣ ಅವ್ರನ್ನ ಇವತ್ತೇ ಕಳ್ಸವ್ರೆ. ಇಳಿಯಪ್ಪ, ನಿನ್ನ ಸ್ಟಾಪ್ ಬಂತು, ಮುಗೀತು ಟೈಮು, ಓಡಿ ಅಂತ. ಸೊ ಈಗ ರಾಜಣ್ಣ ಟೈಪು ಕೆಲಸ ಮಾಡದ ಒಂದಷ್ಟು ಮಂತ್ರಿಗಳನ್ನ ಮನೆಗೆ ಕಳಿಸಲು Congress ಹೈಕಮಾಂಡ್ ನಿರ್ಧರಿಸಿದೆ. ಅದರ ಪರ್ವ ಈಗ ಶುರುವಾಗತ್ತೆ. ಬಟ್ ಅದು ಬರೋದು ನವೆಂಬರ್ಗಲ್ಲ ಅಂತಂದ್ರೆ ರಾಜಣ್ಣ ಹೇಳಿರೋ ಸೆಪ್ಟೆಂಬರ್ಗೆ ಶುರುವಾಗತ್ತೆ ಅಂತ. ಯಾಕಂದ್ರೆ ಎಲೆಕ್ಷನ್ ಘೋಷಣೆ ಆಗಿದೆಯಲ್ಲ, ಡಿಸೆಂಬರ್ಗೆ ಸರ್ಕಾರ ಅಂತ ಲೆಕ್ಕ ಇಟ್ಕೋಬೇಕಂದ್ರೆ ಹೊಸ ಬಜೆಟ್ ಬಂದ್ಬಿಡ್ತದೆ. ಸೊ ಹಾಗಾಗಿ ಒಂದೆರಡು ತಿಂಗಳು ಮೊದಲೇ ಕೇಳ್ತಾರಂಗವ್ರವರು ಅಧಿಕಾರನ ಹಸ್ತಾಂತರವ. ಹಾಗಾಗಿ ಸಚಿವರನ್ನ ಸೆಪ್ಟೆಂಬರ್ನಲ್ಲೇ ಒಂದಷ್ಟು ಮಂತ್ರಿಗಳನ್ನ ಕೈ ಬಿಡುವ ಮುನ್ಸೂಚನೆಯನ್ನೇ ರಾಜಣ್ಣ ಹೇಳ್ತಿದ್ದು, ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅಂತ. ಆ ಕ್ರಾಂತಿ ಸರ್ಕಾರದಲ್ಲಿ ಒಂದಷ್ಟು ವಾಂತಿ, ಮೀನ್ಸ್ ಬೇಡವಾದವರನ್ನ ಕೈ ಬಿಡುವ ಕಾರ್ಯಕ್ರಮ Congress ಅಲ್ಲಿ ಶುರುವಾದಂಗೆ ಕಾಣ್ತಾ ಇದೆ. ಆದರೆ ರಾಜಣ್ಣ ಏನು ಇನ್ಫ್ಲೂಯೆನ್ಸ್ ಪರ್ಸನ್ ಅಲ್ವಾ? ಇನ್ಫ್ಲೂಯೆನ್ಸ್ ಪರ್ಸನ್ನೇ. ಆದರೆ ಸರ್ಕಾರಕ್ಕೆ ಮುಜುಗರ ಆಯ್ತಲ್ಲ, rahulgandhi ಅವ್ರ ಮುಜುಗರ ಆಯ್ತಲ್ಲ, ಅದರ ಪರಿಣಾಮ ಅವರ ತಲೆದಂಡ ಆಯಿತು. ಎಸ್, ಇನ್ಯಾರ್ಯಾರನ್ನ ಕೈ ಬಿಡ್ಬೋದು ಅಂತ ನಮ್ಗನ್ಸುತ್ತೆ siddaramaiah ನವ್ರ ಸಂಪುಟದಲ್ಲಿ? ನಿಮ್ಮ ಪ್ರಕಾರ ಯಾರನ್ನ ಕೈ ಬಿಟ್ರೆ ಸರಿ? ಇಲ್ಲ ಯಾರು ಯೋಗ್ಯ ಮಂತ್ರಿಗಳು, ಯಾರು ಫಿಟ್ ಮಂತ್ರಿಗಳು, ಯಾರು ಒಳ್ಳೆ ಮಂತ್ರಿಗಳು, ಯಾರು ಒಳ್ಳೆ ಹೆಸರು ಮಾಡೋರು ಮಂತ್ರಿಗಳು, ಕೆಲಸ ಮಾಡೋರೆ, ಒಳ್ಳೆಯವ್ರು ಯಾರು ಕಾಮೆಂಟ್ ಮಾಡಿ, ಅಧಿಕಾರ ಕಳ್ಕೊಳ್ಳೋರು ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.